ನಮಸ್ತೆ ಬಂಧುಗಳೇ, ನಾನು ರಂಜಿನಿ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನಾವಿವತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನಲ್ಲಿ ಲಂಚಮುಕ್ತ ಅಭಿಯಾನವನ್ನ ಮತ್ತೆ ಪ್ರಾರಂಭ ಮಾಡಿದ್ದೀವಿ. ನನ್ನ ಜೊತೆ ಹಾವೇರಿ ಜಿಲ್ಲಾಧ್ಯಕ್ಷ ಧರ್ಮರಾಜ್ ಬಿಂದಲಗಿಯವರು,
ಧರ್ಮರಾಜ್
ಮಂಜುನಾಥ್ ಶಿರಹಟ್ಟಿ, ಮಂಜುನಾಥ್, ಹನುಮಂತಗೌಡ,
ಮಂಜುನಾಥ್ ಶಿರಹಟ್ಟಿಯವರು, ಹನುಮಂತಗೌಡ ಇವರು, ಮಲ್ಲಿಕಾರ್ಜುನ್ ಬಂಕಾಪುರ್ ಇದ್ದಾರೆ, ಜೊತೆಗೆ ದೇವೇಂದ್ರ ತಲ್ವಾರ್ ಕೂಡ ಇದ್ದಾರೆ.
ಮತ್ತು ಲೈವ್ ಮಾಡಿ
ಜೊತೆಗೆ ಲೈವ್ ಮಾಡ್ತಾ ಇರುವವರು ನಗರ ಗ್ರಾಮೀಣ
ನಗರ ನಗರ
ನಗರ ಅಧ್ಯಕ್ಷ ಸುನಿಲ್ ಕುಮಾರ್ ಅವರು, ಶಿಗ್ಗಾಂವ್ ನಗರ ಅಧ್ಯಕ್ಷ ಸುನಿಲ್ ಕುಮಾರ್ ಕೂಡ ಇದ್ದಾರೆ.
ಶಿಗ್ಗಾಂವ್ ನಗರ ಅಧ್ಯಕ್ಷ ಸುನೀಲ್.
ಈ ಹಿಂದೆ ಇದು ನಮ್ಮ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಇದು ಉಪಚುನಾವಣೆಯಲ್ಲಿ ಇಲ್ಲಿ ಸ್ಪರ್ಧೆ ಮಾಡಿದ್ರು. ಕಳೆದ ಲೈವಲ್ಲೂ ಹೇಳಿದೀವಿ. ಕಳೆದ ವಾರ ನಾವು ಸವಣೂರು ತಾಲೂಕು ಆಫೀಸ್ನಲ್ಲಿ ಲಂಚ ಮುಕ್ತ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀವಿ. ಈ ವಾರ ಇಲ್ಲಿ ಶಿಗ್ಗಾವಿ ತಾಲೂಕು ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಿರಂತರವಾಗಿ ಇದು ಲಂಚ ಮುಕ್ತ ಅಭಿಯಾನದ ಭಾಗವಾಗಿ ಇಲ್ಲೇನು ಬುಧವಾರ ಬುಧವಾರ ಮಧ್ಯಾಹ್ನವರೆಗೂ ನಮ್ಮ ಪಕ್ಷದ ಸೈನಿಕರು ಇಲ್ಲಿ ಇದ್ದುಕೊಂಡು ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇಲ್ಲಿನ ಎಲ್ಲ ಏನೇನು ಲೀಗಲ್ ಆಗಿ ಏನೇನು ಕೆಲಸಗಳು ಆಗಬೇಕಾಗಿದೆ ಅದನ್ನ ಮಾಡಿಸಿಕೊಡಲಿದ್ದಾರೆ. ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬಹುದು. ಇಲ್ಲಿ ಜೊತೆಗೆ ನಮ್ಮ ರೈತರಿಗೆ ಮತ್ತೆ ಇಲ್ಲಿನ ಬಡವರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಏನು KRS ರೈತ ಸಮೃದ್ಧಿ ಕೇಂದ್ರ ಕೂಡ ಆರಂಭಗೊಂಡಿದೆ.
ರೈತ ಸಂಪರ್ಕ.
ನಿನ್ನೆ ತಾನೇ ಅಧಿಕೃತವಾಗಿ ಓಪನ್ ಆಗಿದೆ. ಇನ್ನೊಂದು ತಿಂಗಳ ಒಳಗೆ ಎಲ್ಲ ಕೃಷಿಯ ಸಲಕರಣೆಗಳು, ಗೊಬ್ಬರ, ಬೀಜ ಏನೇನು ಬಂದು ನಮ್ಮ ಅಂಗಡಿಯಲ್ಲಿ ಇರುತ್ತೆ. ರೈತರು ಇದರಿಂದ ಉಪಯೋಗ ಇಲ್ಲಿಂದ ತಗೊಂಡು ಹೋಗ್ಬೋದು. ಇದು ಇರೋದು ನಮ್ಮ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದ ಆಫೀಸ್ ಏನಿದೆ, ಬಸವೇಶ್ವರ ಆಟೋಮೊಬೈಲ್ ಮೇಲೆ ಏನಿದೆ ಅದರ ಪಕ್ಕದ ಬಿಲ್ಡಿಂಗ್ ಏನಿದೆ ಅದರಲ್ಲಿ ಆರಂಭಗೊಂಡಿದೆ. ಈಗ ಈ ಲಂಚಮುಕ್ತ ಅಭಿಯಾನದ ಭಾಗವಾಗಿ ನಮ್ಮ ಹಾವೇರಿ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತನ್ನ ಮಾತಾಡ್ತಾ ಇದ್ದಾರೆ.
ನಮಸ್ಕಾರ, ನಾನು ಧರ್ಮರಾಜ್ ಬಿಂದಲ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷ. ಕಳೆದ ಸುಮಾರು 4-5 ತಿಂಗಳಿಂದ ನಾವು ಈ ಶಿಗ್ಗಾಮಿಯಲ್ಲಿ ಅನೇಕ ಲಂಚ ಮುಕ್ತ ಅಭಿಯಾನ ಒಂದು ಕಾರ್ಯಕ್ರಮವನ್ನು ಈ ಒಂದು ಸರ್ಕಾರಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಸಾರ್ವಜನಿಕರ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿದ್ವಿ. ಹಾಗೂ ಈ ಸರ್ಕಾರಿ ಇಲಾಖೆಯಲ್ಲಿ ಆಗ್ತಕ್ಕಂಥ ಅನ್ಯಾಯ, ಭ್ರಷ್ಟಾಚಾರ ಮತ್ತು ಕೆಲಸದ ವಿಳಂಬತೆಯನ್ನು ಪ್ರಶ್ನಿಸಿ ಸಾರ್ವಜನಿಕರಿಗೆ ಒಂದು ಕೆಲಸವನ್ನು ಮಾಡಿಕೊಟ್ಟಿದ್ವಿ. ಅದರ ಮುಂದಿನ ಭಾಗವಾಗಿ ಇನ್ನೂ ಸಹ ನಾವು ಈ ಒಂದು ಪ್ರತಿ ಬುಧವಾರ ಇಲ್ಲಿ ಲಂಚ ಮುಕ್ತ ಅಭಿಯಾನ ಹಮ್ಮಿಕೊಳ್ತೇವೆ. ಅದನ್ನ ಎಲ್ಲ ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಬೇಕು. ಈಗ ಈ ಸರ್ಕಾರಿ ಇಲಾಖೆಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳೇನು ಮತ್ತು ಅವರು ಸರಿಯಾದ ವೇಳೆಗೆ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಒಂದು ಸೇವೆಯನ್ನು ಕೊಡ್ತಾರಿಲ್ಲ ಅನ್ನೋದನ್ನ ಈಗ ನೋಡೋಣ ಬರ್ರಿ.
ಸೇವೆ
ನಮಸ್ಕಾರ ಬಂಧುಗಳೇ, ನಾನು ಮಲ್ಲಿಕಾರ್ಜುನ್ ಬಂಕಾಪುರ್, ಹಾವೇರಿ ಜಿಲ್ಲಾ KRS ಪಕ್ಷದ ಕಾರ್ಯದರ್ಶಿ. ಈಗ ನೀವು ಇಲ್ಲಿ ಮೇಲೆ ನೋಡಬಹುದು, ನಾವು ಇಲ್ಲಿ ಶಿಗ್ಗಾಂವ್ ತಾಲೂಕಿನಲ್ಲಿ ಈಗ ತಹಶೀಲ್ದಾರ್ ಕಚೇರಿಯಲ್ಲಿದ್ದೀವಿ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬರೆದಿರ್ತಾರೆ. ಆ ಬರೆದಿರೋ ಥರ ಇಲ್ಲಿ ಅಧಿಕಾರಿಗಳು ನಡ್ಕೊಳ್ತಾರೆ ಇಲ್ಲ ಅನ್ನೋ ಪ್ರಾತ್ಯಕ್ಷಿತೆ ಇಲ್ಲಿ ಕಂಡುಕೊಳ್ಳೋಣ ಬನ್ನಿ.
ನಾವು ಇಲ್ಲಿಗೆ ಹೋಲ್ ಟೀಮ್ 10:30 ಒಳಗೆ 10:25, 10:20ಕ್ಕೇನೋ ರೀಚ್ ಆದ್ವಿ.
ಒಂದೊಂದಾಗಿ
ಇಲ್ಲಿ ಬಂದು ನೋಡಿದ್ರೆ ಅನೇಕ ಏನು ಅಧಿಕಾರಿಗಳು ಇಲ್ಲಿ ಯಾರು ಬಂದೇ ಇರಲಿಲ್ಲ.
ಅಧಿಕಾರಿಗಳು
50% ಖಾಲಿ ಆಗಿತ್ತು. ಇನ್ನು ಬಂದಿರೋರು ಕೂಡ ID card wear ಮಾಡದೆ ಆ ಕಡೆ ಈ ಕಡೆ ಓಡಾಡ್ತಿದ್ರು. ನಮ್ಮನ್ನ ನೋಡಿದ್ಮೇಲೆ ಒಬ್ಬೊಬ್ರು ಇಬ್ರು ID card ಹಾಕೊಳಕ್ ಶುರು ಮಾಡಿದ್ರು. ಡೆಪ್ಯೂಟಿ ತಹಶೀಲ್ದಾರ್ ಅಂದ್ರೆ ಸವಣೂರಿನಲ್ಲಿ ಡೆಪ್ಯೂಟಿ ತಹಶೀಲ್ದಾರ್ ಆಗಿರೋರು ಇಲ್ಲಿ ಇನ್ಚಾರ್ಜ್ ತಗೊಂಡಿದಾರಂತೆ. ಈಗ ಇಲ್ಲಿ ಇರೋರು ಬೇರೆ ಕಡೆ ಟ್ರಾನ್ಸ್ಫರ್ ಏನೋ ಅಥವಾ ಏನೋ ರಜದಲ್ಲಿದ್ದಾರೆ ಅಂತ ಕೇಳಲ್ಪಟ್ಟೆ. ಅವರು ಇನ್ನೂ ಬಂದಿಲ್ಲ, ನೋಡೋಣ ಅಧಿಕಾರಿಗಳು ಯಾವ ರೀತಿ.
ಈಗ ಸಮಯ 11:15 ಆಗಿದೆ. ಯಾವ್ಯಾವ ಅಧಿಕಾರಿಗಳು ತಮ್ಮ ಕೆಲಸ ಸಮಯಕ್ಕೆ ತಕ್ಕಂಗೆ ಬಂದು ಶುರು ಮಾಡಿದ್ದಾರೆ ಇಲ್ಲ ಅಂತ ಪರಿಶೀಲನೆ ಮಾಡೋಣ ಬನ್ನಿ.
ನೀವು ಕಾಂಟ್ರಾಕ್ಟ್ ಬೇಸಿಸ್ ಅಥವಾ ಪರ್ಮನೆಂಟಾ? ನಿಮಗೆ ID card ಕೊಟ್ಟಿರ್ಬೇಕಲ್ಲ, ಯಾಕೆ ಹಾಕೊಂಡಿಲ್ಲ? ಇವತ್ತೇ ಕಿತ್ತಿದ್ದ, ಇದಕ್ಕೆ ಮುಂಚೆ ಕಿತ್ತಿದ್ದ? ಹಾಕೋಬೇಕಲ್ಲ, ಅಟ್ಲೀಸ್ಟ್ ನಿಮ್ಮ ಹತ್ರ ಇಟ್ಕೋಬೇಕಲ್ಲ. ದಯವಿಟ್ಟು ವೇರ್ ಮಾಡಿ, ಹಾಕೊಳ್ಳದೆ ಡ್ಯೂಟಿ ಅವರ್ಸ್ ಅಲ್ಲಿ ಆ ಕಡೆ ಈ ಕಡೆ ಓಡಾಡಬೇಡಿ.
ಹಾಗಲ್ಲಿ ಒಂದು ರೌಂಡ್ಗೆ ಸ್ವಲ್ಪ
ಇವರು ಅಟಲ್ಜಿ ಜನಸ್ನೇಹಿ ಕೇಂದ್ರ, ಇಲ್ಲಿ ಎಲ್ಲ ಹಾಕೊಂಡಿದ್ದಾರೆ. ನಾವು ಬಂದ್ಮೇಲೆ ಹಾಕೊಂಡ್ರು, ಬರಕ್ ಮುಂಚೆ ಬನ್ನಿ ಈ ಕಡೆ, ಲೈವ್ ಕ್ಲಿಯರ್ ಆಗಿ ಬರ್ಲಿ. ಬಂದ್ಮೇಲೆ ಹಾಕೊಂಡ್ರು, ಡೈಲಿ ಹಾಕೋತಿರತ್ತಾನೆ, ಇನ್ಮೇಲೆ ಡೈಲಿ ಹಾಕೋಬೇಕು, ಸರಿನಾ?
ತಹಸೀಲ್ದಾರ್ ಚೇಂಬರ್
ಇಲ್ಲ, ಇಲ್ಲಿ ಇನ್ನ ಯಾರು ಬಂದಿಲ್ಲ, ನಾ ಹೇಳೋಣ.
ತಹಶೀಲ್ದಾರ್, ಇದು ತಹಶೀಲ್ದಾರ್ ಚೇಂಬರು, ಅವರು ಇನ್ನೂ ಬಂದಿಲ್ಲ. ಅದಕ್ಕೆ ಹೇಳಿದೆ ಆಗ್ಲೇ ಯಾಕೆ ಬಂದಿಲ್ಲ ಅಂತ, ಬರ್ತಾರೆ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ.
ಅಲ್ಲ, ಕೇಳಂತಲ್ರಿ ತಹಸೀಲ್ದಾರ್
ನೋಡೋಣ,
ಹಾ, ಅವರು ಮುಗಿಸ್ಕೊಂಡು ಇಲ್ಲಿ ಬರ್ಬೇಕು.
ಅವರು ಸವಣೂರು
ಹಾ ಹಾ ಓಕೆ
ಮೇಡಮ್.
ಮೇಡಮ್.
ಮಾಡಬೇಡಿ.
ನಾನು ಬರೋದಾ? ಅದು ಕನ್ನಡ ಜಿಲ್ಲೆ ಆಗುತ್ತಲ್ಲ.
ಇಲ್ಲ, ಒಂದ್ ಕಡೆ ಸರ್, ನೀವು ಕಾಂಟ್ಯಾಕ್ಟ್ ಬೇಸಾ ಮತ್ತೆ ID card ಹಾಕೋಬೋದಲ್ಲ ನೀವು?
ಸರ್ officer
ಹಾ, ID card ಹಾಕೊಳ್ರಿ.
ಸರ್, ನೀವೆಲ್ಲ ಬಂದಿದ್ದು ಲೇಟ್ ಅನ್ಸುತ್ತೆ. ನಾವು ಆಗ್ಲೇ 10:30, 10:45ಕ್ಕೆ, 10:45, ಈಗ ಒಂದು ಕಾಲು ಗಂಟೆಯಿಂದ ಬಂದಾಗ ಯಾರು ಬಂದಿರಲಿಲ್ಲ.
ಇಲ್ಲಿ ಸಾರ್ವಜನಿಕರು ಏನ್ ಕಂಪ್ಲೇಂಟ್ ಮಾಡ್ತಾರಂತಂದ್ರೆ ಎಲ್ಲರೂ ಬರೋದು 11 ಗಂಟೆಗೆ ಅಂತಂದು ನಮ್ ಕಂಪ್ಲೇಂಟ್ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ನಿಮ್ ಇನ್ ಟೈಮ್ನೊಳಗೆ ಬರ್ರಿ.
ಇಲ್ಲಿ ಶಿರಸ್ತೇದಾರರಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಇಲ್ಲಿ ಯಾಕೆ ಲೇಟ್ ಆಗಿ ಬರ್ತಾ ಇದ್ದಾರೆ? 11 ಗಂಟೆ ಆದ್ರೂ ಯಾರು ಬರ್ಲಿಲ್ಲ ಆಗ್ಲೇ ನೋಡಿದಾಗ.
11 ಗಂಟೆ ಬಂದಿಲ್ಲ. ಸತ್ಯಜಿತ್.
ಬಂದಾರಲ್ರಿ, ಯಾರು ಬಂದಿಲ್ಲ?
ಸತ್ಯಜಿತ್ ಅವರು ಇದ್ದಾರೆ.
ಇಲ್ಲಿ ಯಾರು ಕೂತಿರ್ಲಿಲ್ಲ.
ಅವ್ರೇನೋ ಕೋರ್ಟಿಗೆ ಹೋಗಿದಾರ ಅಂತ ಕೇಳಿದೆ ನಾನು, ಎಲ್ಲಿ ಹೋಗ್ಯಾರ ಅಂತ.
ಒಬ್ರಲ್ಲ ಸರ್, ಒಬ್ರಲ್ಲ, ನಾನು ಒಂದು 50% ಜನ ಏನೋ ಇದ್ರು 11 ಗಂಟೆಗೆ ಬರ್ತಾ ಇದ್ದಾರೆ.
ಯಾರಾದ್ರೂ ಒಬ್ರಾದ್ರೂ ಇರ್ಬೇಕಲ್ಲ, ಎಲ್ರು ಕೋರ್ಟ್ಗೆ ಹೋಗ್ತಾರ?
ನಾವು 10 ಗಂಟೆ 10 ನಿಮಿಷಕ್ಕೆ ಬಂದು ಕುಂತ್ವಿ ಇಲ್ಲಿ.
ಈಗ
ನಿಮ್ದು ಟೈಮ್ ನನಗೆ ಅನ್ಸಿದ ಮಟ್ಟಿಗೆ 10 ಗಂಟೆ 10 ನಿಮಿಷ ಅಂತಂತ ಅನ್ಕೊಂತೀನಿ, ಹೌದಲ್ರಿ?
10 ಗಂಟೆನೆ, 10 ಗಂಟೆ
10:15.
10:15.
10:15.
ಹಾಂ, ಅದ್ರೊಳಗೆ ಯಾರು ಇರಲ್ಲ ಇಲ್ಲಿ.
ಇಲ್ಲ, ಬಂದಿದ್ದಾರೆ ಹೆಚ್ಚು ಕಡಿಮೆ ಎಲ್ಲರೂ.
ಅದು ನಾವು ಕೊಡ್ತೇವೆ, ನಿಮ್ಗೆ ಪ್ರೂಫ್ ಕೊಡ್ತೇವೆ. ಕೊಟ್ಟಿಂದ ಅವಾಗ ಅದ್ರ ಕ್ರಮ ತೊಗೊಂತೀರಾ?
ಹಾಂ,
ಹಾಂ, ಸರಿ.
ಆಮೇಲೆ 10 ಗಂಟೆಗೆ ಬಂದು ಇಲ್ಲಿ ಒಂದ್ಸರಿ ರೂಮ್ನೆಲ್ಲ ಲೈವ್ ಮಾಡಿ ಹೋಗಿ
ಹಾಂ ಹಾಂ, ಅವಾಗ
ಇಲ್ಲ,
ಮಾನ್ಯ ಶಿರಸ್ದಾರಿಗೆ ಅದನ್ನ ಪ್ರೂಫ್ ಕೊಡೋಣಂತೆ.
ಹ್ಞೂ
ನಾವ್ ಆಗ್ಲೇ ಲೈವ್ ಹೋಗ್ಬೇಕಾಗಿತ್ತು ಆಕ್ಚುಲಿ.
ಹಾಂ.
11 ಹೋದ್ರಾ?
ಹಾಂ, ಅವಾಗ ನಾವು ಸ್ಟಾರ್ಟಿಂಗ್ ಈಗ ಆ ಪರಿಸ್ಥಿತಿ ಬರ್ತಿದ್ದಿಲ್ಲ ಈಗ.
ಸ್ಟಾರ್ಟಿಂಗ್ ಅಷ್ಟೇ. ಹೌದೌದೌದು, ಅದೇ ನಮ್ಮ
ಹ್ಞೂ.
ಬರ್ರಿ
ಇದು ಸಾರ್ವಜನಿಕರಿಗೆ ಕೆಲಸ ಮಾಡುವಂತ ಆಫೀಸು. ಇವರು ಹೆಂಗೆ ಅಧಿಕಾರಿಗಳು ಅವರಿಗೆ ಬೇಕಾದಂಗೆ ಬರ್ತಾ ಇದ್ದಾರೆ.
ಇಲ್ಲಿ ಬರ್ರಿ ಸರ್.
ಇವ್ರಿಗೆ ನಾನು ಆಲ್ರೆಡಿ ಏನು ತಾಲೂಕು ಆಫೀಸ್ ಅನ್ನೋದು ತುಂಬಾ ಲಂಚ ಓಡಾಡುವಂತ ಜಾಗ ಇದು. ಅವರಿಗೆ ಏನು ಇವರ ಬಿಸ್ನೆಸ್ ಬರೀ 2 ಅವರ್ ಮಾಡಿದ್ರೆ ಸಾಕು.